ಬಸರಾಳು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಉದ್ಯಮಿ ಮಹಾಲಿಂಗೇಗೌಡ ಅವರು ಹುಟ್ಟುಹಬ್ಬದ ಅಂಗವಾಗಿ ಹಲವು ಸಾಮಾಜಿಕ ಸೇವಾ ಕಾರ್ಯಕ್ರಮಗಳನ್ನು ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಅಕ್ಟೋಬರ್ ಹತ್ತೊಂಬತ್ತರಂದು ಬೆಳಿಗ್ಗೆ ಒಂಬತ್ತರಿಂದ ಸಂಜೆ ಆರರವರೆಗೆ ಆಯೋಜಿಸಲಾಗಿದೆ ಎಂದು ಶ್ರೀ ಮಹಾಲಿಂಗೇಗೌಡ ಮುದ್ದನ್ಘಟ್ಟ ಫೌಂಡೇಶನ್ನ ಸಂಘಟನಾ ಕಾರ್ಯದರ್ಶಿ ಜೆ ಮೋಹನ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಹಾಲಿಂಗೇಗೌಡ ಅವರ ಆಪ್ತರು, ಅಭಿಮಾನಿ ಬಳಗ, ಎಂಆರ್ ಗ್ರೂಪ್ಸ್ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಅಂದು ಸಾಮಾಜಿಕ, ಸಾಂಸ್ಕೃತಿಕ, ಧಾರ್ಮಿಕ, ಶೈಕ್ಷಣಿಕ, ಸಮಾಜಮುಖಿ ಸೇವಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ ಎಂದರು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಸುಪ್ರೀಂ ಕೋರ್ಟಿನ ವಿಶ್ರಾಂತ ನ್ಯಾಯಮೂರ್ತಿ ವಿ ಗೋಪಾಲಗೌಡ, ಹೈಕೋರ್ಟ್ನ ವಿಶ್ರಾಂತ ನ್ಯಾಯಮೂರ್ತಿ ಚಂದ್ರಶೇಖರಯ್ಯ, ಮಾಜಿ ಲೋಕಾಯುಕ್ತ ಎನ್ ಸಂತೋಷ್ ಹೆಗ್ಗಡೆ, ಶಿವಮೊಗ್ಗದ ಕುವೆಂಪು ವಿವಿಯ ಉಪಕುಲಪತಿ ಶರತ್ ಆನಂದಮೂರ್ತಿ, ಸಂಸದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್, ಚಲನಚಿತ್ರ ನಿರ್ಮಾಪಕ ಹೊಂಬಾಳೆ ಫಿಲ್ಮ್ಸ್ನ ವಿಜಯ್ ಕಿರಂಗಂದೂರು ಭಾಗವಹಿಸಲಿದ್ದಾರೆ ಎಂದು ಹೇಳಿದರು. ಈ ವೇಳೆ ರೈತರಿಗೆ ಎರಡು ಸಾವಿರದ ಐದುನೂರು ತೆಂಗಿನ ಸಸಿ ವಿತರಣೆ, ಐವತ್ತಕ್ಕೂ ಹೆಚ್ಚು ಉದ್ಯೋಗ ಸಂಸ್ಥೆಗಳು ಒಳಗೊಂಡಂತೆ ಉದ್ಯೋಗ ಮೇಳ, ಸಾವಿರ ಹೆಲ್ಮೆಟ್ ವಿತರಣೆ, ಮಂಡ್ಯ ನಗರದ ಪಶ್ಚಿಮ ಠಾಣೆ ಪೊಲೀಸರಿಗೆ ಜರ್ಕಿನ್, ಪ್ರಗತಿಪರ ಏಳು ಮಂದಿ ರೈತರಿಗೆ ಪ್ರಶಸ್ತಿ ಪ್ರದಾನ, ಮಹಿಳೆಯರಿಗೆ ಹೊಲಿಗೆ ಯಂತ್ರ, ಅತಿ ಹೆಚ್ಚು ಅಂಕ ಪಡೆದ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯ ತಲಾ ಮೂರು ವಿದ್ಯಾರ್ಥಿಗಳಿಗೆ ನಗದು ಸಹಿತ ಪ್ರತಿಭಾ ಪುರಸ್ಕಾರ ನೀಡಲಾಗುವುದು ಎಂದು ಮಾಹಿತಿ ನೀಡಿದರು.
ಅಕ್ಟೋಬರ್ ಹದಿನೈದು ಭಾನುವಾರದಂದು ಬೃಹತ್ ಅಕ್ಟೋಬರ್ ಹತ್ತೊಂಬತ್ತು ಭಾನುವಾರದಂದು ಬೃಹತ್ ಸಾಮಾಜಿಕ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೇವೆ. ಆದ್ದರಿಂದ ನಮ್ಮ ಸಮಾಜದ, ನಮ್ಮ ಮಂಡ್ಯ ಜಿಲ್ಲೆಯ ಎಲ್ಲ ಸಮಗ್ರ ಮಂಡ್ಯ ಜಿಲ್ಲೆ ಜನತೆಗಳು ಎಲ್ಲ ಈ ಕಾರ್ಯಕ್ರಮಗಳನ್ನು ಸದುಪಯೋಗ ಮಾಡ್ಕೋಬೇಕು ಅಂತೇಳಿ ನಾವು ಮನವಿ ಮಾಡೋಣ ಅಂತ ಪತ್ರಿಕಾಗೋಷ್ಠಿ ಕರೆದಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ಸಮಾಜದ ಗೌರವಾನ್ವಿತ ಗಣ್ಯರುಗಳು ಮತ್ತು ಸ್ವಾಮೀಜಿಗಳು, ನಮ್ಮ ನಿರ್ಮಲಾನಂದ ಸ್ವಾಮೀಜಿಗಳು, ನಿತ್ಯಾನ ನಮ್ಮ ನಿಶ್ಚಲಾನಂದ ಸ್ವಾಮೀಜಿಗಳು, ನಂಜಾವಧೂತ ಸ್ವಾಮೀಜಿಗಳು ಮತ್ತು ಸಿದ್ಧಗಂಗಾ ಮಠ ಸ್ವಾಮೀಜಿಗಳು ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಬರ್ತಾ ಇದ್ದಾರೆ. ಮತ್ತು ಈ ಕಾರ್ಯಕ್ರಮದಲ್ಲಿ ಈ ಕಾರ್ಯಕ್ರಮದಲ್ಲಿ ಒಂದು ಸಮಾಜದ ತುರ್ತು ಸೇವೆಗೆ ಒಂದು ಎಮ್ ಎಂ ಫೌಂಡೇಶನ್ ಜೀವರಕ್ಷಾ ಸೇವೆ ಅಡಿಯಲ್ಲಿ ಒಂದು ಆಂಬುಲೆನ್ಸ್ನ ಚಾಲನೆ ಕೊಡ್ತಾ ಇದ್ದೀವಿ ಉಚಿತವಾಗಿ. ಮಂಡ್ಯ ಜಿಲ್ಲೆಯಲ್ಲೇ ಆಂಬುಲೆನ್ಸ್ ಇರುತ್ತೆ.
ಗೋಷ್ಠಿಯಲ್ಲಿ ಸಂಘಟನಾ ಕಾರ್ಯದರ್ಶಿ ಸಿವಿ ವಿಶ್ವ, ಖಜಾಂಚಿ ಬಿಎಂ ಶಶಿಕುಮಾರ್, ಟ್ರಸ್ಟಿಗಳಾದ ಅನಿಲ್, ಎಂಸಿ ಗೌತಮ್ ಇದ್ದರು.
ಮತ್ತು ಒಂದು ರೈತರಿಗೆ ಒಂದು ಮಂಡ್ಯ ಜಿಲ್ಲೆ ರೈತರಿಗೆ ಒಂದು ಇಪ್ಪತ್ತೈದು ಸಾವಿರ ತೆಂಗಿನ ಸಸಿಯನ್ನು ಕೊಡುವಂಥ ಒಂದು ಕಾರ್ಯಕ್ರಮಕ್ಕೆ ಅವತ್ತೇ ಉದ್ಘಾಟನೆ ಮಾಡ್ತಾಯಿದ್ದೀವಿ. ಅವತ್ತೇ ನಾವು ಅಲ್ಲೇ ಕೊಡ್ತೀವಿ, ಯಾರೇ ರೈತರುಗಳು ಬರ್ತಾರೆ ಅಲ್ಲಲ್ಲಿ ಅಲ್ಲೇ ಕೊಡ್ತೀವಿ. ಮತ್ತು ಬೃಹತ್ ಉದ್ಯೋಗ ಮೇಳ ಮಾಡ್ತಾಯಿದ್ದೀವಿ. ಮಂಡ್ಯ ಜಿಲ್ಲೆಯಲ್ಲಿರುವಂಥ ಉದ್ಯೋಗದಾತರಿಗೆ, ಯಾರ್ಯಾರು ಉದ್ಯೋಗ ನಿರತರಿದ್ದವ್ರಿಗೆ, ನಿರುದ್ಯೋಗಿಗಳಿಗೆ ಉದ್ಯೋಗ ಬೃಹತ್ ಉದ್ಯೋಗವನ್ನು ಆಯೋಜನೆ ಮಾಡಿದ್ದೀವಿ. ಒಂದು ಐವತ್ತಕ್ಕೂ ಹೆಚ್ಚು ಕಂಪ್ನಿಗಳು ಅವತ್ತು ಭಾಗವಹಿಸ್ತಾರೆ ಅಂಬೇಡ್ಕರ್ ಭವನದಲ್ಲಿ. ಸೊ ಅದನ್ನು ಎಲ್ಲ ನಮ್ಮ ಮಂಡ್ಯ ಜಿಲ್ಲೆಯ ಇದು ನಿರುದ್ಯೋಗಿಗಳು ಬಂದು ಅದನ್ನು ಸದ್ ಸದುಪಯೋಗ ಮಾಡ್ಕೋಬೇಕು ಅಂತ ನಾವು ಮನವಿ ಮಾಡ್ತೀವಿ. ನೆಕ್ಸ್ಟು ಇದೇ ರೀತಿ ನಾವು ಪೌರ ಕಾರ್ಮಿಕರಿಗೆ ಮತ್ತು ವಾಟರ್ ಮ್ಯಾನ್ಗಳಿಗೆ ಇವರಿಗೆಲ್ಲ ಒಂದು ಸಮವಸ್ತ್ರ ವಿತರಣೆ ಮಾಡೋಣ ಅಂತ ಅದೊಂದು ಇದೀವಿ, ನಮ್ಮ ಫೌಂಡೇಶನ್ ಕಡೆಯಿಂದ ಅದೊಂದು ರೆಡಿ ಮಾಡಿದ್ದೀವಿ. ಅದು ಬಿಟ್ಟರೆ ಒಂದು ಸಾವಿರ ಒಂದು ಸಾವಿರ ಹೆಲ್ಮೆಟ್ ಕೊಡೋಣ ಅಂತಿದ್ದೀವಿ. ನಿಮ್ಮ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಮೇಯ್ನ್ ಮೇನ್ ಇವ್ರುಗಳಿಗೆ ಹೆಲ್ಮೆಟ್ ವಿತರಣೆ ಮಾಡೋಣ ಅಂತ ಇದ್ದೀವಿ.
ಮತ್ತು ಅದು ಬಿಟ್ಟರೆ ಪೊಲೀಸ್ ಜರ್ಕಿನ್, ಪೊಲೀಸ್ ಇಲಾಖೆಗಳಿಗೆ ಸ್ವಲ್ಪ ಒಂದು ಇಲಾಖೆಗೆ ಜರ್ಕಿನ್ ವ್ಯವಸ್ಥೆ ಮಾಡೋಣ ಅಂತ ಮಾಡಿಸಿದ್ದೀವಿ. ಇಷ್ಟು ಒಂದು ಬೃಹತ್ ಸಾಮಾಜಿಕ ಕಾರ್ಯಕ್ರಮವನ್ನು. ಮತ್ತು ಎಚ್ ಡಿ ದೇವೇಗೌಡರು ಅವರ ರೈತ ಪ್ರಶಸ್ತಿ ಅಂತ ಅವರ ಹೆಸರಲ್ಲಿ ಒಂದು ಏಳು ತಾಲೂಕಲ್ಲಿ ಏಳು ಜನಕ್ಕೆ ಒಂದು ರೈತ ಪ್ರಶಸ್ತಿಯನ್ನು ಕೊಡ್ತಾಯಿದ್ದೀವಿ. ಈ ಥರದ ಬೃಹತ್ ಸಾಮಾಜಿಕ ಕಾರ್ಯಕ್ರಮವನ್ನು ನಾವು ಅವತ್ತು ಎಲ್ಲ ಮತ್ತು ಮಹಿಳೆಯರಿಗೆ ಹೊಲಿಗೆ ಯಂತ್ರ ಒಂದು ಮಾಡ್ಕೊಂಡಿದ್ದೀವಿ. ಹತ್ತು ಜನ ಮಹಿಳೆಯರಿಗೆ ಒಂದೊಂದು ತಾಲೂಕು, ಒಂದು ತಾಲೂಕಲ್ಲಿ ಒಂದೊಂದು ಪಂಚಾಯಿತಿಲಿ ಒಬ್ಬೊಬ್ಬರು ಮಹಿಳೆಯರಿಗೆ, ಅಂಗವಿಕಲ ಮಹಿಳೆಯರಿದ್ದರೆ ಇಲ್ಲ ವಿಧವೆಯರ ಇದ್ದರೆ ಅಂಥ ಅಂಥ ಮಹಿಳೆಯರಿಗಳಿಗೇ ಸೆಲೆಕ್ಟ್ ಮಾಡಿ ಒಂದು ಹತ್ತು ಜನಕ್ಕೆ ಹೊಲಿಗೆ ಯಂತ್ರನ ಕೊಡ್ತಾಯಿದ್ದೀವಿ. ಈ ಥರ ಬೃಹತ್ ಸಾಮಾಜಿಕ, ಸಾಂಸ್ಕೃತಿಕ, ಧಾರ್ಮಿಕ ಮತ್ತು ಶಿಕ್ಷಣ ಸೇವಾ ಕಾರ್ಯಕ್ರಮಗಳನ್ನು ಅಕ್ಟೋಬರ್ ಹತ್ತೊಂಬತ್ತು ಭಾನುವಾರದಂದು ಇವರ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಎಮ್ ಎಂ ಫೌಂಡೇಶನ್ಗಳು ಮತ್ತು ನಮ್ಮ ಅಭಿಮಾನಿಗಳು, ಆಪ್ತರು ಎಲ್ಲ ಸೇರಿ ಒಟ್ಟಾಗಿ ಮಾಡ್ತೀವಿ. ಇದನ್ನು ನೀವು ಪತ್ರಿಕೆಯಲ್ಲಿ ಪ್ರಕಟಿಸಿ ಮಂಡ್ಯ ಜಿಲ್ಲೆ ಜನತೆಗಳಿಗೆ ಎಲ್ಲ ಸದುಪಯೋಗ ಮಾಡಿಕೊಳ್ಳಿ ಅಂತ ಮನವಿ ಮಾಡ್ತಿದ್ದೀವಿ. ಮತ್ತು ಇದಕ್ಕೆ ಮುಖ್ಯ ಅತಿಥಿಗಳಾಗಿ ಸನ್ಮಾನ್ಯ ಶ್ರೀ ಗೋಪಾಲ್ ಗೌಡರು, ಸರ್ವೋಚ್ಚ ನ್ಯಾಯಾಲಯದ ಮಾಜಿ ನ್ಯಾಯಮೂರ್ತಿಗಳು, ಬೆಂಗಳೂರು, ಅವರು ಈ ಕಾರ್ಯಕ್ರಮಕ್ಕೆ ಬರ್ತಾರೆ ಅತಿಥಿಯಾಗಿ. ಮತ್ತು ಚಂದ್ರಶೇಖರ್ ರಯ್ಯ, ಉಚ್ಚ ನ್ಯಾಯಾಲಯದ ವಿಶ್ರಾಂತ ನ್ಯಾಯಮೂರ್ತಿಗಳು, ಅವರು ಬರ್ತಾರೆ. ಮತ್ತು ಸಂತೋಷ್ ಹೆಗ್ಡೆಯವರು, ಮಾಜಿ ಲೋಕಾಯುಕ್ತರು, ಅವರು ಬರ್ತಾ ಇದ್ದಾರೆ ಈ ಕಾರ್ಯಕ್ರಮಕ್ಕೆ. ಸನ್ಮಾನ್ಯ ಹನುಮಂತ ಮೂರ್ತಿಯವರು, ಉಪಕುಲಪತಿಗಳು, ವಿಶ್ವ ಕುವೆಂಪು ವಿಶ್ವವಿದ್ಯಾಲಯ ಶಿವಮೊಗ್ಗ, ಅವರು ಬರ್ತಾ ಇದ್ದಾರೆ ಈ ಕಾರ್ಯಕ್ರಮಕ್ಕೆ. ಸನ್ಮಾನ್ಯ ಶ್ರೀ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರು, ಸಂಸದರು, ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರ. ಮತ್ತು ಸನ್ಮಾನ್ಯ ಶ್ರೀ ವಿಜಯ್ ಕುರಗಂದವ್ರಿಗೆ ಹೇಳಿದ್ದೀವಿ, ಹೊಂಬಾಳೆ ಫಿಲ್ಮ್ಸ್ ಖ್ಯಾತರು, ಚಲನಚಿತ್ರ ನಿರ್ಮಾಪಕರು, ಅವ್ರಿಗೊಂದು ಸನ್ಮಾನ ಇಟ್ಕೊಂಡಿದ್ದೀವಿ, ಅವರು ಬರ್ತಾರೆ. ಸೊ ಈ ಥರ ಒಂದು ಅಕ್ಟೋಬರ್ ಹತ್ತೊಂಬತ್ತರಂದು ಒಂದು ಬೃಹತ್ ಸಾಮಾಜಿಕ ಕಾರ್ಯಕ್ರಮಗಳನ್ನು ಏರ್ಪಡಿಸಿದ್ದೀವಿ. ದಯಮಾಡಿ ನೀವು ಇದನ್ನೆಲ್ಲ ಪೇಪರಲ್ಲಿ ಅಳವಡಿಸಿ ಮಾಧ್ಯಮ ಮಿತ್ರರು ನಮ್ಮ ಮಂಡ್ಯ ಜಿಲ್ಲೆಯ ಜನಗಳಿಗೆ ಉಪಯೋಗ ಆಗುವಂಥ ಒಂದು ಮಾಹಿತಿ ಕೊಡಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡ್ತೀವಿ.